ಇಂಡಿಯಾ ಒಕ್ಕೂಟವನ್ನ ಒಂದೊಂದೇ ಪಕ್ಷಗಳು ತೊರೆದು ಹೋಗ್ತಾ ಇವೆ. ಈಗಾಗಲೇ ಮೂರು ಜನ ಹೊರಗಡೆ ಹೋದರು. ಅದರಲ್ಲೂ ನಿತೀಶ್ ಕುಮಾರ್ ಇವತ್ತು ಬಿಹಾರದಲ್ಲಾದಂತಹ ರಾಜಕಾರಣ ಏನು ಕ್ರಾಂತಿ ಏನಿದೆ, ನಿತೀಶ್ ಕುಮಾರ್ ಅವರು ಬಹಳ ಸಲ ಆಚೆ ಈಚೆ ಆಚೆ ಈಚೆ ಹೋಗ್ತಾ ಇದ್ದಾರೆ. ಹೇಳಿದ್ರು ಇವ್ರನ್ನ ಹೆಂಗೆ ಅರ್ಥ ಮಾಡ್ಕೋಬೇಕು ಅಥವಾ ಏನು ಇವರು ಅಂತ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗತ್ತೆ ಅಂತ. ಬಟ್ ಅದನ್ನು ಒಂದು ಕಡೆಗಿಟ್ರೆ ಇಂಡಿಯಾ ಮೈತ್ರಿಕೂಟದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ ಬೀರಿದೆ ಅಂತಂದ್ರೆ, ನೀವು ಕಾಂಗ್ರೆಸ್ನವರೀಗ ಅದರ ಒಂದು ಉಸ್ತುವಾರಿಯನ್ನು ತೆಗೆದುಕೊಂಡಿದ್ದೀರಿ, ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಕೂಡ ಘೋಷಣೆ ಆಯಿತು. ಎಲ್ಲ ಹಿನ್ನೆಲೆಯಲ್ಲಿ ಈ ಮೂರು ಪಕ್ಷಗಳು ಹೊರಗೆ ಹೋಗಿದ್ದು ಮತ್ತೆ ನಿತೀಶ್ ಕುಮಾರ್ ಅವರ ಈ ನಡೆ ಎಷ್ಟರ ಮಟ್ಟಿಗೆ ನಿಮಗೆ ಪರಿಣಾಮ ಬೀರುತ್ತೆ?
ಆಮೇಲೆ ಮೊದಲನೇದಾಗಿ ಹರೀಶ್, ಇಲ್ಲಿ ಮೂರು ಪಕ್ಷಗಳು ಯಾವುದೂ ಹೊರ ಹೋಗಿಲ್ಲ, ಜೆ ಡಿ ಯು ಮಾತ್ರ ಹೋಗಿರೋದು.
ಓ
ಟಿ ಎಂ ಸಿ ಏನಿದೆ ಅಂದರೆ, ನಾವು ಇಂಡಿಯಾ ಮೈತ್ರಿಕೂಟದ ದೊಡ್ಡ ಭಾಗ ಇದ್ದೀವಿ, ಬಟ್ ಇಲ್ಲಿ ವೆಸ್ಟ್ ಬೆಂಗಾಲಲ್ಲಿ ನಮ್ಮ ಸೀಟು ಹಂಚಿಕೆಗೆ ನೀವು ಹಠ ಮಾಡಬೇಡಿ, ಇದು ಸ್ಪಷ್ಟವಾದ ಹೇಳಿಕೆ ಮಮತಾ ಬ್ಯಾನರ್ಜಿ ಅವರು.
ಹಾ ಮಮತಾ ಬ್ಯಾನರ್ಜಿ ಅವರು ಹೇಳಿಕೆಯನ್ನೇ ಕೊಟ್ಟರು, ನಾವು ಸ್ವತಂತ್ರವಾಗಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದೀವಿ ಈ ಬಾರಿ,
ಸ್ಪರ್ಧಿಸ್ತೇವೆ ಅಂತ.
ಇಲ್ಲ ಇಲ್ಲ
ಇಂಡಿಯಾ ಮೈತ್ರಿಕೂಟದಲ್ಲಿ ನಾವಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿಕೆ ಕೊಟ್ಟಿದ್ದಾರೆ.
ಇಲ್ಲ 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 ಅದು ಅದು ಮೊದಲು ಮೊದಲು ಅವ್ರು ಹಂಗೆ ಹೇಳಿದ್ದು. ಯಾಕಂದ್ರೆ ಅಲ್ಲಿನ ಸ್ಥಳೀಯ ಮಟ್ಟದಲ್ಲಿ ಸ್ಥಳೀಯ ನಾಯಕರು, ಕಾಂಗ್ರೆಸ್ ನಾಯಕರು ಮತ್ತೆ ಅಲ್ಲಿನ ಒಂದು ವಾಗ್ವಾದದಲ್ಲಿ ಆ ರೀತಿ ಹೇಳಿದ್ದಾರೆ.
ಹಾ
ಮತ್ತೆ ನಂತರ ತದನಂತರ ಏನು ಹೇಳಿದ್ದಾರೆ ಅಂದ್ರೆ, ನಾವು ಇಂಡಿಯಾ ಮೈತ್ರಿಕೂಟದಲ್ಲೇ ಇರ್ತೀವಿ, ಬಟ್ ಇಲ್ಲಿ ಕಾಂಗ್ರೆಸ್ ಹಠ ಮಾಡಬಾರ್ದು ಅಂತ ಹೇಳಿದ್ದಾರೆ. ಒಂದು. ಎರಡನೇದು, ಆಮ್ ಆದ್ಮಿ ಪಕ್ಷ ಹೊರಗಡೆ ಹೋಗಿಲ್ಲ, ಕೇವಲ ಪಂಜಾಬ್ ಅಲ್ಲಿ ಸಂಪೂರ್ಣ ನಾವು ಇಂಡಿಯಾ ಮೈತ್ರಿಕೂಟನೇ ಹದಿಮೂರಕ್ಕೆ ಹದಿಮೂರು ಗೆಲ್ತೀವಿ, ಹಂಗಾಗಿ ಇಲ್ಲಿ ನಮ್ಗೊಂದು ಅವಕಾಶ ಇದೆ, ನಾವು ಬಿಟ್ಕೊಟ್ಬಿಡಿ ಹದಿಮೂರು ಸೀಟನ್ನು.
ದೆಹಲಿಯಲ್ಲೂ
ದೆಹಲಿನಲ್ಲಿ ಏಳು ಸೀಟ್ ಇದೆ, ಏಳು ಸೀಟಲ್ಲಿ ಮೂರು ಸೀಟು ನಿಮಗೆ ಬಿಟ್ಕೊಡ್ತೀವಿ ಅಂತ ಅಲ್ಲಿ ಚರ್ಚೆ ಮಾಡಿದ್ದಾರೆ. ಅದು ಇನ್ನೂ ಫೈನಲ್ ಆಗಿ ಬರಲಿ, ಯಾಕಂದ್ರೆ ಇನ್ನೂ ಯಾರ್ದು ಫೈನಲ್ ಆಗಿ ಯಾರಿಗೆ ಸೀಟ್ ಹಂಚಿಕೆ ಅನ್ನೋದು ಬಂದಿಲ್ಲ.
ಹ್ಮ್ ಹ್ಮ್
ಆದ್ರೆ ನಿತೀಶ್ ಕುಮಾರ್ ಅವರು ಈಗ ಬಿಜೆಪಿ ಸೇರಿರುವಂಥದ್ದು ಅಥವಾ ಎನ್ ಡಿ ಎಗೆ ಸೇರಿರುವಂಥದ್ದು ನಮ್ಮ ನನ್ನ ಮಟ್ಟಿಗೆ ಅಂತ ದೊಡ್ಡ ಪರಿಣಾಮವನ್ನ ಬೀರೋದಿಲ್ಲ.
ಹ್ಮ್
ಯಾಕಂದ್ರೆ ನಲ್ವತ್ಮೂರು ಅದು ಅಂದ್ರೆ ಹೇಳಕ್ ಬಂದೆ ಮೈ, ಯಾಕಂದ್ರೆ ಅವ್ರು ಯಾವತ್ತೂ ಇದ್ದದ್ದು ಇವತ್ತಿಂದ ಅಲ್ದ, ಸುಮಾರು ಎರಡ್ ಸಾವಿರದ ಎಂಟು ಒಂಬತ್ತರಿಂದನೂ ಕೂಡ ಅವರು ಮೋದಿಯವರನ್ನ ಬಹಳ ದ್ವೇಷ ಮಾಡ್ತಿದ್ದಂಥ ವ್ಯಕ್ತಿ.
ನಿಮ್ಮ ಮೈತ್ರಿ ರಚನೆ ಕಾರಣ ಆದವ್ರೆ ಅವರು. ಹಾ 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 ಹ್ಮ್
ಗುಜರಾತ್ ಮುಖ್ಯಮಂತ್ರಿ ಆಗಿದ್ದವರು ಒಮ್ಮೆ ಯಾವುದೋ ಸಭೆಯಲ್ಲಿ ಆಲಿಂಗನ ಮಾಡ್ಲಿಕ್ಕೆ ಹೋದಾಗ ನಿತೀಶ್ ಕುಮಾರ್ ಅವ್ರಿಗೆ ದೂರ ಸರಿಸಿದವ್ರನ್ನ ಅವ್ರನ್ನ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರಿಗೆ ಏನಂತ ಕೋಮುವಾದಿ, ನೀವು ಗುಜರಾತಲ್ಲಿ ಆಗೋ ದಂಗೆಗಳು ನೀವೇ ಕಾರಣ ಅಂತ ಒಂದು ಸ್ಪಷ್ಟವಾದ ನಿಲುವು ನಿತೀಶ್ ಕುಮಾರ್ ಅವ್ರದ್ದು. ತದನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಧಾನಮಂತ್ರಿಗಳನ್ನ ಇವರು ನರೇಂದ್ರ ಮೋದಿ ಅವರ ಪ್ರಧಾನಮಂತ್ರಿ ಅಭ್ಯರ್ಥಿ ಘೋಷಣೆ ಮಾಡಿದಾಗ ನನಗಿದು ಒಪ್ಪಿಗೆ ಇಲ್ಲ ಅಂತೇಳಿ ಅಲ್ಲಿಂದ ಆಚೆಗೆ ಬಂದವರು, ಅವರಿಂದ ಅವರ ಎನ್ ಡಿ ಎ ಮೈತ್ರಿಕೂಟವನ್ನು ಬಿಟ್ಟು ಆಚೆಗೆ ಬಂದಂಥವ್ರು. ಸಿ ಅವರು ಅವರು ಯಾವಾಗಲೂ ಅದೇ ರೀತಿ ಇದ್ದಂಥವ್ರು. ನಮ್ಗೆ ನಾವು ಅನ್ಕೊಂತಿದ್ವಿ ಅವ್ರು ಸೋಷಿಯಲಿಸ್ಟಿಕ್ಕು, ಸಿ ಅವ್ರ ಮೇಲೆ ದೊಡ್ಡಂತ ಗುರುತರವಾದ ಆರೋಪಗಳು ಇಲ್ಲದಿದ್ರು ಕೂಡ ಅವ್ರ ಸಮಾಜವಾದ ಗುಣ ಇರೋದ್ರಿಂದ ಒಂದು ನಾವು ಒಂದು ಅವಕಾಶಗಳು ಒಮ್ಮೆ ಇಲ್ಲಿ ಒಮ್ಮೆ ಅಲ್ಲಿ ಈ ಥರ ಆಗ್ತಾ ಇದ್ರು ಅಲ್ಲಿ. ಸಿ ಇಪ್ಪತ್ತು ವರ್ಷ ಆಳ್ವಿಕೆಯನ್ನು ಮಾಡಿದ್ದಾರೆ ಆಲ್ಮೋಸ್ಟ್ ಎರಡ್ ಸಾವಿರದ ನಾಲ್ಕರಿಂದ ಇಲ್ಲಿವರೆಗೂ.
ಹ್ಮ್
ಒಂದು ಆರು ತಿಂಗಳು ಎಂಟು ತಿಂಗಳು ಮಾಂಜಿಯವರು ಬಿಟ್ಟರೆ ಇಪ್ಪತ್ತು ವರ್ಷ ಆಳ್ವಿಕೆ ಮಾಡುವಂಥವ್ರು.
ಹ್ಮ್ ಹ್ಮ್
ಆದರೆ ಕಳೆದ ಎರಡು ವರ್ಷದಲ್ಲಿ ಅವರ ಇಮೇಜ್ ಬೇರೆ ಥರ ಆಗ್ತಾ ಇತ್ತು. ಯಾಕಂದ್ರೆ ಅಲ್ಲಿ ಯಾದವ್ ಅವರು ಆಮೇಲೆ ಕಾಂಗ್ರೆಸ್ ಎಲ್ಲ ಸೇರ್ಕೊಂಡು ಸಮ್ಮಿಶ್ರ ಸರ್ಕಾರ ಮಾಡಿದ್ಮೇಲೆ ಒಳ್ಳೊಳ್ಳೆ ಯೋಜನೆಗಳು, ಮೂರುವರೆ ಲಕ್ಷ ಉದ್ಯೋಗಗಳು ಸೃಷ್ಟಿ ಮಾಡಿದೀವಿ ಅಂತ ಒಂದು ಒಂದು ಅವ್ರಿಗೆಲ್ಲ ಸರ್ಟಿಫಿಕೇಟ್ ಹಂಚಿಕೆ ಹಂಚಿಕೆ ಮಾಡಿದ್ರು.
ಹಾಂ
ಅದು ದೊಡ್ಡ ಮಟ್ಟದ ಒಂದು ಒಂದು ಹೆಸರು ಮಾಡಿದ್ರು.
ಹಾಂ ಹಾಂ
ಇಪ್ಪತ್ತು ವರ್ಷಗಳಲ್ಲಿ ಮಾಡದಾದಂತಹ ಯೋಜನೆ ಅದು.
ಹಾಂ
ನಿತೀಶ್ ಕುಮಾರ್ ಇಪ್ಪತ್ತು ವರ್ಷ ಅದು ಮಾಡಿರಲಿಲ್ಲ, ಆದರೆ ಕಳೆದ ಎರಡು ವರ್ಷದಲ್ಲಿ ಅದು ಮಾಡಲಿಕ್ಕೆ ಸಾಧ್ಯ ಆಗಿತ್ತು. ಯಾಕಂದ್ರೆ ಲಾಲು ಯಾದವ್ ಅವ್ರ ಮಗ ಸ್ವಲ್ಪ ಆಕ್ಟಿವ್ ಆಗಿ ಅದನ್ನ ಮಾಡ್ತಾ, ತೇಜಸ್ವಿ ಯಾದವ್ ಬಹಳ ಕೆಲಸ ಮಾಡ್ತಾ ಇದ್ರು.
ಹಾಂ
ಸಿ ಇದು ಯಾವ ಕಾರಣಕ್ಕಾಗಿ ಬಿಜೆಪಿಗೆ ಹೋದ್ರು? ಅವರೇ ಮುಖ್ಯಮಂತ್ರಿ, ನಲವತ್ತೈದು ಸೀಟ್ ತಗೊಂಡ್ರು, ಅವರೇ ಮುಖ್ಯಮಂತ್ರಿ.
ಹಾಂ.